ಛೇ, ಹೌದಾ? ಸರಿ. ವಾವ್, ಎಷ್ಟ್ ಚೆನ್ನಾಗಿದೆಯಲ್ಲ ಲೋಟಸ್. ಅಕ್ಕ ನೋಡಿ, ಎಷ್ಟೊಂದ್ ಲೋಟಸ್ ಬಿಟ್ಟಿದೆ ಅಂತ. ಹೌದು, ಇದೆಲ್ಲ ಅಜ್ಜಿಗೆ ಇಷ್ಟ ಇರ್ಬೇಕು, ಅದಕ್ಕೆ ಇದನ್ನೆಲ್ಲ ಬೆಳೆಸಿದ್ದಾರೆ. ಹೆಂಗ್ ಹೋಗ್ತಾ ಇದೆಯಲ್ಲಕ್ಕ ಮೀನು? ಹೌದು ಅಚ್ಚು, ಇದನ್ನೆಲ್ಲ ಅಜ್ಜಿ ಸಾಕ್ತಾ ಇದಾರಾ? ಒಂದ್ ವೇಳೆ ಈ ನೀರಲ್ಲೇ ಇದೆಯಾ ಅಂತ ಕೇಳ್ಬೇಕು ಅಜ್ಜಿ ಹತ್ರ. ನಾನು ಈಗ್ಲೇ ಹೋಗಿ ಅಜ್ಜಿ ಹತ್ರ ಪರ್ಮಿಷನ್ ಕೇಳ್ಬಿಟ್ಟು ಬಂದು ಇಲ್ಲಿ ಸ್ನಾನ ಮಾಡ್ತೀನಿ. ನಾನ್ ಫಸ್ಟ್ ಹೇಳಿದ್ದು, ಅಷ್ಟ್ ಬೇಗ ಇವಳು ಪರ್ಮಿಷನ್ ಕೇಳಕ್ ಹೋಗ್ಬಿಟ್ಲು. <laughs> ಹೆಂಗ್ ಓಡ್ತಾ ಇದಾರೆ ಇಬ್ರು. ಬಾ ರೇಷ್ಮಾ. ಮಕ್ಳೇ, ಎಲ್ಲೋಗ್ಬಿಟ್ರಪ್ಪ? ಅಯ್ಯೋ, ಈ ಮಕ್ಳು ಎಲ್ಲೋದ್ರೋ ಏನ. ಚುಮ್ಮಿನ ಕರಿಯ ಕೇಳ್ಬೇಕು. ಚುಮ್ಮಿ, ಚುಮ್ಮಿ, ಬಾ ಪುಟ್ಟ. ಆಗ್ಲಿಂದ ನಾನು ಕರಿತಾನೇ ಇದ್ದೀನಿ, ಯಾರು ಬರ್ತಾ ಇಲ್ಲ. ಬಾ, ಉಳ್ದವರೆಲ್ಲ ಎಲ್ಲೋದ್ರು? ಅಜ್ಜಿ, ಎಲ್ಲಾರು ನಿಮ್ಮ ಮನೆಯಲ್ಲಿ garden ಇದೆಯಲ್ಲ, ಅದನ್ನೆಲ್ಲ ನೋಡ್ತಾ ಇದ್ದಾರೆ. ಮತ್ತೆ ಏನ್ ಗೊತ್ತಾ ಅಜ್ಜಿ, ಅಲ್ಲಿ ಹೊರಗಡೆ ನೀರ್ ಹೋಗ್ತಾ ಇದೆಯಲ್ಲ ಅಜ್ಜಿ, ಅಲ್ಲೋಗಿ ನಾನು ಸ್ನಾನ ಮಾಡ್ತೀನಿ. ಪುಟ್ಟ, ಇವತ್ತೆಲ್ಲ ಬೇಡ ಕಣಪ್ಪ, ನೀರಲ್ಲಿ ಸ್ನಾನ ಮಾಡಬೇಡಿ. ಆಗಾಗ ಮಳೆ ಬರ್ತಾ ಇದೆ, ಆ ಮಳೆ ನೀರೇ ಅಲ್ಲೋಗ್ತಾ ಇರೋದು. ಅದ್ರಲ್ಲೋಗಿ ಸ್ನಾನ ಮಾಡಿದ್ರಿ ಅಂದ್ರೆ ಮತ್ತೆ ಹುಷಾರಿಲ್ದೆ ಆಗ್ಬಿಡತ್ತೆ, ಆಯ್ತಾ? ನಾನೊಂದಿನ ನಿಮ್ಗೆ ನದಿ ಕರ್ಕೊಂಡು ಹೋಗ್ತೀನಿ, ಅಲ್ಲೋಗಿ ನೀವು ಸ್ನಾನ ಮಾಡ್ತೀರಂತೆ. ಅಜ್ಜಿ ಪ್ಲೀಸ್, ಅಜ್ಜಿ ಪ್ಲೀಸ್, ನನ್ನ ರಿಕ್ವೆಸ್ಟ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಪ್ಲೀಸ್. ನಾನು ಒಂದೇ ಒಂದ್ಸಲ ಈ ನದಿಯಲ್ಲಿ ಸ್ನಾನ ಮಾಡ್ತೀನಿ, ಅದು ನನಗೆ ಚೆನ್ನಾಗಿರತ್ತೆ. ಸಣ್ಣ ನದಿಯಲ್ಲ ಅಜ್ಜಿ, ಅದಕ್ಕೆ. ಅಯ್ಯೋ ಪುಟ್ಟ, ನಾನು ಹೇಳ್ತಾ ಇರೋದು ನಿನ್ಗೆ ಅರ್ಥ ಆಗ್ತಾ ಇದೆಯಾ? ಅದು ಮಳೆ ನೀರೆಲ್ಲ ಸೇರಿ ಹೋಗ್ತಾ ಇರೋಂಥ ಜಾಗ, ಅದು ನದಿ ಎಲ್ಲ ಕಣಪ್ಪ. ಅದು ಮಳೆ ನೀರು, ಈ ಕೆಸರು ನೀರು ಅಂತದೆಲ್ಲ ಹೋಗ್ತಾ ಇದೆ. ಅದ್ರಲ್ಲೋಗಿ ಸ್ನಾನ ಮಾಡಿದ್ರೆ ಮತ್ತೆ ಬರ್ದೇ ಇರೋ ಕಾಯಿಲೆ ಎಲ್ಲ ಬಂದ್ಬಿಡತ್ತೆ, ಆಯ್ತಾ? ಓ, ನೀವು ಹಂಗೆ ಹೇಳ್ತಾ ಇರೋದ ಅಜ್ಜಿ, ಅದು ಒಳ್ಳೆ ನೀರಲ್ವಾ? ಇಲ್ಲ ಪುಟ್ಟ, ಅದು ಒಳ್ಳೆ ನೀರಲ್ಲ. ಅದಕ್ಕೆ ನಾನು ನಿಮ್ಮನ್ನ ನದಿ ಕರ್ಕೊಂಡು ಹೋಗ್ತೀನಿ. ಓಕೆ. ನಾನು ನಾನು ಅಜ್ಜಿ, ಅಜ್ಜಿ, ನಾನು ಅಜ್ಜಿ ಅಲ್ಲಿ ಸ್ನಾನ ಮಾಡೋದು, ಇವಳು ಮಾಡೋದು ಬೇಡ ಅಜ್ಜಿ. ಪುಟ್ಟ, ಈಗ ತಾನೇ ಈ ಪುಟ್ಟಿಗೆ ಹೇಳ್ತಾ ಇದ್ದೆ, ಆ ನದಿಯಲ್ಲಿ ಸ್ನಾನ ಮಾಡಬೇಡಿ, ಅದು ಮಳೆ ನೀರು, ಕೆಸರೆಲ್ಲ ತುಂಬ್ಕೊಂಡು ಹೋಗ್ತಾ ಇದೆ, ಅಲ್ಲಿ ಸ್ನಾನ ಮಾಡಬೇಡ್ರಪ್ಪ ಅಂತ ಹೇಳ್ದೆ ಕಣೋ. ನೀನ್ ಹೋಗಿ ಮತ್ತೆ ಸ್ನಾನ ಮಾಡ್ತೀನಂತ ಹೇಳ್ತಾ ಇದೀಯಾ?
ಓ ಹೌದಾ ಅಜ್ಜಿ? ಹೌದು ಕಣಪ್ಪ. ಅಲ್ಲ, ಇನ್ನ ಇಬ್ರು ಎಲ್ಲೋದ್ರಪ್ಪ? ಅವರ ಅಜ್ಜಿ, ಅವರು ಹೊರಗಡೆ ಇದಾರ ಅಜ್ಜಿ. ಹೌದೇನ್ರ ಪುಟ್ಟ, ಇಲ್ಲಿ ನೋಡ್ರೋ, ನಾನು ನಿಮ್ಗೆ ತಿನ್ನಕ್ಕಂತ ಸ್ವಲ್ಪ ತಿಂಡಿ ಮಾಡಿದೀನಿ. ನಿಮ್ಮ ಅಕ್ಕ ಇದ್ದಾಳಲ್ಲ ಚುಮ್ಮಿ, ಅವಳು ಚೋಟು, ಮತ್ತೆ ಇನ್ನೊಂದು ಹುಡುಗಿ ಇದ್ದಾಳಲ್ಲ, ಆ ಹುಡುಗಿ ಹೆಸರೇನು ಲಿಲ್ಲಿ ಅಂತ. ಅವರೆಲ್ಲ ತಗೊಂಡೋಗಿ ತಿಂತಾ ಇದಾರ್ ಕಣ್ರೋ. ತಗೊಳ್ಳಿ, ಇನ್ನು ಉಳ್ದಿದ್ದಿಲ್ಲಿದೆ, ಎಲ್ರು ಹಂಚ್ಕೊಂಡ್ ತಿನ್ರೋ. ಅಜ್ಜಿ, ಏನಜ್ಜಿ ಮಾಡಿದೀರಾ ತಿಂಡಿ ನೀವು? ಸ್ವಲ್ಪ ಸ್ವೀಟ್ ಬನ್ ಮಾಡ್ದೆ ಕಣಪ್ಪ, ಆಮೇಲೆ ಸ್ವಲ್ಪ ಹಿಟ್ಟು ಉಳ್ದಿತ್ತ, ಅದ್ರಲ್ಲಿ ಒಂದೆರಡು ಪಿಜ್ಜಾ ಮಾಡ್ದೆ. ನಿಮ್ಮ ಅಕ್ಕ ಇದ್ದಾಳಲ್ಲ ಚುಮ್ಮಿ, ಅವಳೊಂದ್ ತಗೊಂಡೋಗ್ಬಿಟ್ಲು. ಇನ್ನು ಉಳ್ದಿದ್ದಲ್ಲಿದೆ ನೋಡಪ್ಪ, ನೀವೆಲ್ಲ ಶೇರ್ ಮಾಡ್ಕೊಂಡ್ ತಗೊಂತೀನಿ. ವಾವ್ ಅಜ್ಜಿ, ನೀವು ಪಿಜ್ಜಾ ಬನ್ನು ಎಲ್ಲ ಮಾಡ್ತೀರಾ? ವಾವ್ ಅಜ್ಜಿ, ನನ್ನ ಕೈಯಲ್ಲಿ ನಂಬಕ್ಕೆ ಆಗ್ತಾ ಇಲ್ಲ. ನಾನ್ ಬರುವಾಗ ಅನ್ಕೊಂಡಿದ್ದೆ ಅಜ್ಜಿ ಮನೆಗೆ ಹೋದ್ರೆ ಮುದ್ದೆ ತಿನ್ಬೇಕು, ರೊಟ್ಟಿ ತಿನ್ಬೇಕು ಅಂತ. ಆದ್ರೆ ನೀವು ಪಿಜ್ಜಾ ಮಾಡಿದೀರಾ, ಬನ್ ಮಾಡಿದೀರಾ. ಅಯ್ಯಪ್ಪ, ನನ್ ಕೈಯಲ್ಲಿ ನಂಬಕ್ಕೆ ಆಗ್ತಾ ಇಲ್ಲ ಅಜ್ಜಿ. ಅಜ್ಜಿ, ನಿಜವಾಗ್ಲೂ ನೀವು ಮಾಡಿದ್ದಾ? <laughs> ಹೌದು ಕಣಪ್ಪ. ಯಾಕೋ ನಂಬಿಕೆ ಇಲ್ವಾ ನಾನ್ ಮಾಡಿದೀನಿ ಅಂತ? ಇಲ್ಲ ಅಜ್ಜಿ, ನಿಮ್ಗೆ ವಯಸ್ಸಾಗಿದೆಯಲ್ಲ, ನೀವು ಮಾಡಲ್ಲ ಇಂಥದೆಲ್ಲ ಅಂತ ಅನ್ಕೊಂಡಿದ್ವಿ. ನಿಮ್ಗೆ ರಾಗಿ ರೊಟ್ಟಿ, ಜೋಳದ ರೊಟ್ಟಿ ಮತ್ತೆ ಮುದ್ದೆ ಇಂಥವ್ ಮಾಡಕ್ಕೆ ಕಷ್ಟ ಆಗ್ಬೋದು ಅಂತ ಅನ್ಕೊಂಡಿದ್ದೆ. ಆದ್ರೆ ನೀವು ಈ ತರ ಎಲ್ಲ ತಿಂಡಿ ಮಾಡಿದೀರಾ ಅಂತ ಅಂದಾಗ ನನಗೆ ತುಂಬಾ ಶಾಕ್ ಆಗ್ತಾ ಇದೆ ಅಜ್ಜಿ. <laughs> ಸರಿ ಆಯ್ತು ಕಣ್ರಪ್ಪ, ತಗೊಂಡ್ ತಿನ್ರಿ. ಸ್ವಲ್ಪ ಬಿಸಿ ಬಿಸಿ ಇರುವಾಗ ತಗೊಂಡ್ ತಿಂದ್ರೇನೆ ಚೆನ್ನಾಗಿರತ್ತೆ ಆ ಪಿಜ್ಜಾ ಎಲ್ಲ. ಆಯ್ತಜ್ಜಿ. ಸರಿ, ನಾನು ಸ್ವಲ್ಪ ಬಟ್ಟೆ ಎಲ್ಲ ಇದಾವಲ್ಲ, ಅದನ್ನೆಲ್ಲ ಮಡಚಿಡ್ತೀನಿ.
ಓಕೆ.
ಆಯ್ತಜ್ಜಿ. ಜೂಲಿ ನೋಡ್ದಾ, ಈ ಅಜ್ಜಿ ಎಷ್ಟ್ ಚೆನ್ನಾಗಿ ತಿಂಡಿ ಎಲ್ಲ ಮಾಡ್ತಾರಲ್ಲ? ಹೌದು. ಏ ಹಚ್ಚು, ಈ ಅಜ್ಜಿ ಹತ್ರ ತುಂಬಾ ಟ್ಯಾಲೆಂಟ್ ಇದೆ, ನಾವೆಲ್ಲ ಕಲ್ತ್ಕೋಬೇಕು. ಹೌದು ಜೂಲಿ, ಈ ಅಜ್ಜಿ ನೋಡ್ತಾ ಇದ್ರೆ ನನ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ಈ ವಯಸ್ಸಲ್ಲೂ ಇಂಥದೆಲ್ಲ ಮಾಡ್ತಾರಲ್ಲ. ಓಕೆ ಅಚ್ಚು, ಪಿಜ್ಜಾ ತಣ್ಣಗಾಗಕ್ ಮುಂಚೆ ತಿನ್ಬಿಡೋಣ. ಸರಿ, ಚುಮ್ಮಿ ಅಕ್ಕ ಒಂದ್ ತಗೊಂಡೋಗ್ಬಿಟ್ಲಂತೆ, ಅವ್ರು ಅದನ್ನ ಶೇರ್ ಮಾಡ್ಕೊಂಡ್ ತಿಂತಾರೆ, ನಾವೆಲ್ಲ ಶೇರ್ ಮಾಡ್ಕೊಂಡು ಇದನ್ನ ತಿನ್ನೋಣ. ಬಾ ತಗೊಂಡೋಗೋಣ. ನೀನು ಆ ತಟ್ಟೆ ತಗೋ ಬಾ, ನಾನು ಇದನ್ನ ತಗೊಂಡೋಗ್ತೀನಿ. ಓಕೆ ಅಜ್ಜಿ, ಇಲ್ಲಿ ಸ್ವಲ್ಪ ಬನ್ನಿ ಅಜ್ಜಿ. ಯಾಕ್ ಪುಟ್ಟ? ಅಜ್ಜಿ ಪ್ಲೀಸ್ ಅಜ್ಜಿ, ಇಲ್ಲಿ ಬನ್ನಿ ಅಜ್ಜಿ. ಏನ್ ಪುಟ್ಟ? ಅಜ್ಜಿ, ಇಲ್ಲಿರಂತ ಹೂವಿನ ಗಿಡ, ಈ ತಾವ್ರೆ ಹೂವು, ಇದೆಲ್ಲ ನೀವಾ ಅಜ್ಜಿ ಬೆಳೆಸಿದ್ದು? ಹೌದು ಕಣಮ್ಮ, ನಾನೇ ಇದೆಲ್ಲ ಬೆಳೆಸಿದ್ದು. ಅಜ್ಜಿ, ನಿಮ್ಗೆ ಗಿಡ ಎಲ್ಲ ಬೆಳೆಸೋದಂದ್ರೆ ತುಂಬಾ ಇಷ್ಟನಾ ಅಜ್ಜಿ? ಆ ಹೌದು ಕಣಮ್ಮ, ನಂಗೆ ಈ ಗಿಡ ಎಲ್ಲ ಬೆಳೆಸೋದು ಮತ್ತೆ ತರಕಾರಿ ಎಲ್ಲ ಬೆಳೆಸೋದು ಅಂತವಂದ್ರೆ ತುಂಬಾ ಇಷ್ಟ ಕಣಮ್ಮ. ಯಾಕೆ ಪುಟ್ಟಿ? ಓ ಮೈ ಗಾಡ್ ಅಜ್ಜಿ, ಏನ್ ಹೇಳ್ತಾ ಇದ್ದೀರಾ ನೀವು? ವೆಜಿಟೇಬಲ್ಸ್ ಎಲ್ಲ ನೀವು ಬೆಳೆಸಿದ್ದೀರಾ?
ಹೌದು ಕಣಮ್ಮ, ಬಾ ಆಚೆ ಇದೆ ತೋರಿಸ್ತೀನಿ. ಹೌದು, ಈ ಚುಮ್ಮಿ ಎಲ್ಲೋದ್ಲು? ಅಜ್ಜಿ, ಚುಮ್ಮಿ ಅಕ್ಕ ನೀವು ತಿಂಡಿ ಮಾಡ್ಕೊಟ್ರಲ್ಲ ಸ್ವೀಟ್ ಬನ್ನು, ಆಮೇಲೆ ಆ ಪಿಜ್ಜಾ ತಿನ್ಬಿಟ್ಟು ಚೆನ್ನಾಗಿ ನಿದ್ರೆ ಮಾಡ್ತಾ ಇದ್ದಾಳೆ. <laughs> ನಮ್ ಚುಮ್ಮಿಗೊಂದಿದೊಂದ್ ಕೆಲ್ಸ, ಏನಾದ್ರೂ ಹೊಟ್ಟೆ ಫುಲ್ ತಿನ್ಬಿಟ್ಲು ಅಂದ್ರೆ ಚೆನ್ನಾಗಿ ನಿದ್ರೆ ಮಾಡೋದು. ಸರಿ, ಅವಳು ನಿದ್ರೆ ಮಾಡ್ಲಿ. ಸರಿ ಬನ್ನಿ, ಆಚೆ ಹೋಗಿ ಗಿಡ ಎಲ್ಲ ಇದೆ ಅದನ್ನೆಲ್ಲ ನೋಡೋಣ. ಆಯ್ತಜ್ಜಿ. ಆಯ್ತಜ್ಜಿ. ವಾವ್ ಅಜ್ಜಿ, ತುಂಬಾ ಚೆನ್ನಾಗಿದೆ. ಎಷ್ಟ್ ಚಂದಾಗಿ ನೀವು ಇಷ್ಟೊಂದು ವೆಜಿಟೇಬಲ್ಸ್ ನ ಬೆಳೆಸಿದೀರಾ. <laughs> ಹೌದು ಪುಟ್ಟ, ಯಾಕೋ ತುಂಬಾ ಚೆನ್ನಾಗಿ ಕಾಣ್ತಾ ಇದೆಯಾ, ತಿನ್ನೋದಿಕ್ಕೂ ತುಂಬಾ ರುಚಿಯಾಗಿರತ್ತೆ. ಹೌದಾ ಅಜ್ಜಿ? ಅಜ್ಜಿ, ಈ ತರಕಾರಿನೆಲ್ಲ ಯಾವಾಗ ಕೀಳ್ತೀರಾ? ಇನ್ನೊಂದ್ 4-5 ದಿನ ಆಗ್ಬೇಕು ಕಣಪ್ಪ. 4-5 ದಿನ ಆಯ್ತು ಅಂದ್ರೆ ಈ ತರಕಾರಿ ಎಲ್ಲ ತೆಗೆದು ಸ್ವಲ್ಪ ನಮ್ಗಿಟ್ಬಿಟ್ಟು ಆಮೇಲೆ ಸ್ವಲ್ಪ ಅಕ್ಕಪಕ್ಕ ಮನೆಗೆ ಕೊಟ್ಬಿಡೋಣ ಅಂತ ಇದ್ದೀನಿ. ಹರೇ ಅಜ್ಜಿ, ಇದನ್ನೆಲ್ಲ ನಾವು ವ್ಯಾಪಾರ ಮಾಡಿದ್ರೆ ದುಡ್ಗೆ ಸಿಗತ್ತಲ್ಲ? <laughs> ಹೌದು ಕಣಪ್ಪ, ವ್ಯಾಪಾರ ಮಾಡಿದ್ರೆ ದುಡ್ಡು ಸಿಗತ್ತೆ. ಆದ್ರೆ ಇಲ್ಲಿಂದ ತುಂಬಾ ದೂರ ತಗೊಂಡೋಗಿ ವ್ಯಾಪಾರ ಮಾಡ್ಬೇಕು ಅಜ್ಜಿ, ಅಷ್ಟು ದೂರ ಅಲ್ಲ ನಡ್ಕೊಂಡು ಹೋಗಕ್ಕಾಗಲ್ಲ ಅಲ್ಲ. ಹಾಗಾಗಿ ನಾನೇನ್ ಮಾಡೋದು, ಸ್ವಲ್ಪ ನನಗೆ ಬೇಕಾಗಿದ್ದು ತಗೊಂಡ್ಬಿಟ್ಟು ಅಕ್ಕಪಕ್ಕದಲ್ಲಿರೋರ್ ಮನೆಗೆ ಸ್ವಲ್ಪ ಸ್ವಲ್ಪ ಕೊಟ್ಬಿಡ್ತೀನಿ. ಅಜ್ಜಿ, ಈ ತರಕಾರಿ ಎಲ್ಲ ನೀವು ತೆಗಿವಾಗ ನಾವು ಬಂದು ನಿಮ್ ಒಟ್ಟಿಗೆ ಹೆಲ್ಪ್ ಮಾಡ್ತೀವಿ. <laughs> ಆಯ್ತು ಪುಟ್ಟ, ನಾನು ಯಾವತ್ತಂತ ಹೇಳ್ತೀನಿ ಆಯ್ತಾ? ಅವತ್ ಬಂದು ಎಲ್ರೂ ತರಕಾರಿನ ತೆಗಿಯೋಣ. ಆಯ್ತಜ್ಜಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿರ್ತೀರಾ ಅಂತ ಅನ್ಕೊಳ್ತೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವಿನ್ನ 4 ಡೇಸ್ ವಿಡಿಯೋಸ್ ಹಾಕಲ್ಲ, ಯಾರು ಬೇಜಾರ್ ಮಾಡ್ಕೊಂಬೇಡಿ ಫ್ರೆಂಡ್ಸ್. ನಮ್ಮ ಮನೇಲಿ ಮದ್ವೆ ಇದೆ, ಹಾಗಾಗಿ ನಾನು 4 ಡೇಸ್ ವಿಡಿಯೋಸ್ ಹಾಕಲ್ಲ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಶೇರ್ ಮಾಡಬೇಡಿ ಫ್ರೆಂಡ್ಸ್. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಬೇಡಿ ಫ್ರೆಂಡ್ಸ್. Bye bye friends.